ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
40 ಡಿಗ್ರಿ ತಾಪಮಾನ ಆದರೂ ಕೂಡ ಕುಮಾರಣ್ಣನ ಅಭಿಮಾನದ ಮೇಲೆ ಜನ ಭಾಳ, ಕಾರ್ಯಕರ್ತರು ಮತ್ತು ಮತದಾರರು ಭಾಳ ವಿಶ್ವಾಸಪೂರಿತವಾಗಿ ನಮಗೆ ಸಹಕರಿಸ್ತಾ ಇದ್ದಾರೆ.
ಬಿಡು, ಆಯ್ತು ಕೈಯ ನೋಡ. ಹ್ಞೂ,
ಎಲ್ಲ ಕಡೆ ಕುಮಾರಣ್ಣವರ ಒಂದು ಚುನಾವಣೆ ಅಂತ ಹಬ್ಬದ ವಾತಾವರಣ ಇದೆ.
ಸರ್, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ BJP ಮತ್ತು JDS ಮತಗಳು ಐಕ್ಯ ಆಗಲಿಲ್ಲ. ಈ ಬಾರಿ ಆ ಮತಗಳು ಕೈ ಹಿಡಿಯುತ್ತೆ.
ಒಂದು ನಿಮಿಷ ಬಿಡು
ಖಂಡಿತವಾಗ್ಲೂ ಈಗ BJP ಪಕ್ಷ ಮತ್ತು JDS ಪಕ್ಷ ಒಟ್ಟಾಗಿ ಚುನಾವಣೆ ಎದುರಿಸ್ತಿರೋದ್ರಿಂದ ಎರಡೂ ಪಕ್ಷಗಳ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಒಂದಾಗಿ ಎಲೆಕ್ಷನ್ ನಡೀತಾ ಇದೆ.
ಬಿಡು ಬಿಡು ಈಗ
ಆ ನಿಟ್ಟಿನಲ್ಲಿ ಅವೆರಡೂ ಕೂಡ ಒಂದಾಗಿ ಮತವಾಗಿ ಪರಿವರ್ತನೆ ಆಗಿದೆ.
ಈಗ NDA ಮೈತ್ರಿ ಅಭ್ಯರ್ಥಿ HD Kumaraswamy ಅವರು ಬಂದಿರೋದು ಮಂಡ್ಯಕ್ಕೆ ಎಷ್ಟು ಖುಷಿ ಸಂಗತಿ ಮತ್ತು ಕ್ಷೇತ್ರಾದ್ಯಂತ ಹೇಗೆ ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾರೆ?
ಆಬ್ವಿಯಸ್ಲಿ ಈಗ ಕುಮಾರಣ್ಣ 2 ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ನಮ್ಮ ಜಿಲ್ಲೆಗೆ ಅವರು ನಮ್ಮ ಪಾರ್ಟಿಯಿಂದ ಅಭ್ಯರ್ಥಿ ಆಗ್ತಾರೆ ಅಂದರೆ ಅದಕ್ಕಿಂತ ಸಂತೋಷದ ವಿಚಾರ ಇನ್ನೊಂದು ಇದೆಯಾ? ನಮ್ಮ ಜಿಲ್ಲೆ ಜನಕ್ಕೆ ಒಂದು ದೊಡ್ಡ ಶಕ್ತಿ ಬಂದಂಗಾಯಿತು. ಹಾಗಾಗಿ ನಮಗೆಲ್ಲ ಭಾಳ ಹೆಮ್ಮೆ ಇದೆ ಕುಮಾರಣ್ಣವರು ಇಲ್ಲಿ ಒಪ್ಕೊಂಡು ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಅದು ನಮ್ಮ ಮಂಡ್ಯಗೆ ಒಂದು ರಾಜಕೀಯವಾಗಿ ಒಂದು ಗರಿ ಇದ್ದಾಗೆ. ಹಾಗಾಗಿ ನಮ್ಗೆ ಭಾಳ ಸಂತೋಷ ಇದೆ.
ಶ್ರೀರಂಗಪಟ್ಟಣ ಕ್ಷೇತ್ರದ ಬಹಳ ಹೈ ವೋಲ್ಟೇಜ್ ಕ್ಷೇತ್ರ. ಈ ಬಾರಿ ಎಷ್ಟು ಅಂತರಗಳ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು?
ಅಂತ ನಾನು ಹೇಳಲ್ಲ, ಯಾಕೆಂದರೆ ಈ ಬಾರಿ ಚುನಾವಣೆ ಪಕ್ಷಗಳ ಮೇಲೆ ಆಧಾರದಲ್ಲಿ ನಡೀತಾ ಇಲ್ಲ. ಈ ಬಾರಿ ಚುನಾವಣೆ ಕುಮಾರಣ್ಣವರ ಒಂದು ಅವರ ಒಂದು ಹೆಸರಿನಲ್ಲಿ ನಡೀತಾ ಇದೆ. ಹಾಗಾಗಿ ಬಹಳಷ್ಟು ಜನ ಕಾಂಗ್ರೆಸ್ನವರು ಕೂಡ ಕುಮಾರಣ್ಣನಿಗೆ ಮತ ಕೊಡೋರಿದ್ದಾರೆ. ಇದೊಂಥರ ಅಂಡರ್ ಕರೆಂಟ್ ಇದ್ದಂಗೆ, ಈ ಚುನಾವಣೆ ಅಂಡರ್ ಕರೆಂಟ್ ಇದ್ದಂಗೆ.
ಅಲ್ಲ, ಅವರು ಗ್ಯಾರಂಟಿ ಯೋಜನೆಗಳು ಕೈ ಹಿಡಿತವೆ ಅಂತ ಹೇಳ್ತಾರೆ.
ಇದೆಲ್ಲ ಯಾವುದು ಇದ್ರ ಮುಂದೆ ವರ್ಕೌಟ್ ಆಗಲ್ಲ.
ಮತ್ತೆ ತಿರ್ಗಾ ಮತ್ತೆ
ಯಾಕೆಂದರೆ ರೈತರ ಒಂದು ಕಷ್ಟದಲ್ಲಿ ಭಾಗಿಯಾಗಿದ್ದವರು ಅದನ್ನೆಲ್ಲ ಇಡೀ ಜಿಲ್ಲೆ ಜನ ನೋಡಿದ್ದಾರೆ.
ಅಣ್ಣ ಅಷ್ಟೇ.
ಅವರು ಈ ಸರಣಿ ಆತ್ಮಹತ್ಯೆ ಆದಾಗ ಮನ್ಮನೆಗೆ ಧಾವಿಸಿ ಅವ್ರನ್ನ ಸಾಂತ್ವನ ಹೇಳಿ, ನಾನಿದ್ದೀನಿ, ಇಂಥ ನಿರ್ಧಾರಗಳಾಗೋದು ಬೇಡ, ಅಧಿಕಾರಕ್ಕೆ ಬಂದ ತಕ್ಷಣ ನಾನು ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು.
ನೋಡಿ ಈಗ.
ಹೇಳ್ದಂಗೆ ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಸಾಲ ಮನ್ನಾ ಮಾಡಿದ್ರು. ಹಾಗಾಗಿ ಜಿಲ್ಲೆಯಲ್ಲಿ ಅವ್ರ ಬಗ್ಗೆ ಅಭಿಪ್ರಾಯಗಳೇ ಬೇರೆ ಥರ ಇದೆ. ನಿಜವಾದ ಮತದಾರರು ಅಂದರೆ ವಿವೇಕದಿಂದ ಯೋಚನೆ ಮಾಡಿ ಮತ ಹಾಕ್ತಕ್ಕಂಥವ್ರು ಸಹಜವಾಗಿ ಪಕ್ಷಾತೀತವಾಗಿ ಕುಮಾರಣ್ಣಂಗೆ ಓಟ್ ಕೊಡ್ತಾರೆ.
ಸರ್, ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಮತದಾರರು ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಮತ ಹಾಕಬೇಕು?
ಇರಿ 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 ಇರಿ.
ಕುಮಾರಸ್ವಾಮಿಗೆ ಮತ ಯಾಕೆ ಹಾಕ್ಬೇಕು ಅಂದ್ರೆ ಇನ್ಯಾರಿಗೆ ಹಾಕ್ತಾರೆ ಇವ್ರೆ? ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಅವರೊಬ್ಬರು ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರು, ಬಡವ್ರ ಕಷ್ಟ ಅರ್ಥ ಮಾಡ್ಕೊಬಲ್ಲರಂಥವ್ರು. ಹಾಗಾಗಿ ಕುಮಾರಸ್ವಾಮಿ ಅವರನ್ನ ಪರವಾಗಿ ವೋಟ್ ಮಾಡ್ತಾರೆ. ಪಾಪ ಚಂದ್ರು ಕಾಂಟ್ರಾಕ್ಟ್ರು, ಅವ್ರು ಈಗಷ್ಟೇ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದು, ಪಾಪ ಹಣ ಇದೆ ಅಂತೇಳಿ ಕಾಂಗ್ರೆಸ್ನವರು ಅವ್ರನ್ನ ಕರ್ಕೊಂಬಂದು ಚುನಾವಣೆ ನಿಲ್ಲಿಸಿದ್ದಾರೆ.
ಏನೇನು ಏನೇನು ಉಪಯೋಗ ಆಗಲಿಲ್ಲ.
ಹಾಗಾಗಿ ಇದು ಹೋಲಿಕೆನೇ ಅಲ್ದಿರೋ ಕಾಂಬಿನೇಷನ್. ಪ್ರಜ್ಞಾವಂತ ಮತದಾರರು ಈ ಹೋಲಿಕೆ ಮಾಡಲೇಬಾರ್ದು. ಕುಮಾರಣ್ಣನ ಘನತೆಗೆ ತಕ್ಕಾದ ರೀತಿಯಲ್ಲಿ ನಿರ್ಧಾರಗಳು ಮಂಡ್ಯದಲ್ಲಿ ಆಗ್ತದೆ, ಆ ನಂಬಿಕೆ ನಮಗೆ.
ಸರ್, ಕಳೆದ ವಿಧಾನಸಭೆಯಲ್ಲಿ ತಾವು ಹೋಗಿದ್ರಿ, ಈಗ MP ಚುನಾವಣೆ ಬಂದ ನಂತರ ಕ್ಷೇತ್ರಾದ್ಯಂತ ಸಂಚಾರ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ ಸರ್?
ಇಡೀ ಕ್ಷೇತ್ರಾದ್ಯಂತ ನಮಗೆ ಮೊದಲಿಂದನೇ ಸಂಪರ್ಕ ಇದೆ, ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ. ಚುನಾವಣೆಗಳು ಬಂದಾಗ ಸಹಜವಾಗಿ ನಮ್ಮ ಮತದಾರರ ಬಳಿ ಹೋಗಬೇಕಾಗ್ತದೆ, ಆ ನಿಟ್ಟಲ್ಲಿ ಹೋಗ್ತಾ ಇದ್ದೀವಿ. ಒಟ್ಟಾರೆ ಈ ಚುನಾವಣೆ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಇದೆ, ಎಲ್ಲ ಕಡೆ ಭಾಳ ಉತ್ಸಾಹ ಇದೆ. ಇಂಥ ಸುಡು ಬಿಸಿಲಲ್ಲೂ 38-40 ತಾಪಮಾನ ಇದ್ರೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ, ಸಹಕರಿಸ್ತಾರೆ.
ಎಲ್ಲೋ ಒಂದ್ ಕಡೆ ನಿಮ್ಗೆ ಈ ಬಾರಿ ಈ ಚುನಾವಣೆ ನಿಮಗೆ ತುಂಬಾ ಪ್ರತಿಷ್ಠೆ ಅಂತ
ಇಲ್ಲ ಇವರೇ, not at all. See, ಈ ಚುನಾವಣೆಯನ್ನು ಪ್ರತಿಷ್ಠೆ ಮಾಡಿಕೊಂಡ್ರೆ ನಮ್ಮ ಜಿಲ್ಲೆ ಮರ್ಯಾದೆ ಏನಾಗ್ಬೇಕ್ರಿ? ಖಂಡಿತ ಇಲ್ಲ. ಇದೊಂಥರ ಹಬ್ಬದಲ್ಲಿ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ, ಇದು ಪ್ರತಿಷ್ಠೆ ಚುನಾವಣೆ ಅಲ್ಲ, ಇದು ಕುಮಾರಣ್ಣ ನಿಂತಿರೋದೇ ನಮಗೆ ಸಂತಸ. ಹಾಗಾಗಿ ಅವರು ಉಮೇದುವಾರಿಕೆ ಹಾಕಿದ ನಂತರ ನಮ್ಮಲ್ಲಿ ಇದೊಂಥರ ಹೊಸ ಚೈತನ್ಯ ಬಂದು ಉತ್ಸಾಹದಲ್ಲಿ ಹಬ್ಬ ಮಾಡ್ದಂಗೆ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ.
ಹಲವು JDS ನಾಯಕರು ಕಾಂಗ್ರೆಸ್ ಸೇರ್ಪಡೆ ಕಂಡ್ರು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಸಿ, ಅದಕ್ಕೆಲ್ಲ ಅಷ್ಟು ನೋಡಿ, ಪಾಪ ಕಾಂಗ್ರೆಸ್ ಮತದಾರರೇ ಕುಮಾರಣ್ಣಂಗೆ ಓಟ್ ಹಾಕಕ್ಕೆ ತಯಾರಾಗಿ ನಿಂತಿದ್ದಾರೆ. ಇನ್ನು ಪಾಪ ಯಾರ್ಯಾರೋ ಯಾವ್ಯಾವುದೋ ಆಸೆಗಳಿಗೆ ಏನಾದ್ರು ಹೋಗಿದ್ರೆ ಅವರು ಕೂಡ ಒಳಗಡೆ ಹೃದಯದಲ್ಲಿ ಕುಮಾರಣ್ಣನ ಇಟ್ಕೊಂಡಿರೋವಂಥವ್ರು. ಅಲ್ಲೋಗಿ ಓಟ್ ಹಾಕೋ ಟೈಮಲ್ಲಿ ಅವರು ಕೂಡ ಕುಮಾರಣ್ಣಂಗೆ ಓಟ್ ಹಾಕ್ತಾರೆ. ನೀವು ರಿಸಲ್ಟ್ ಬಂದಮೇಲೆ ಅದರ ಪರಿಣಾಮ ನೋಡ್ತೀವಿ.
ರವೀಂದ್ರ ಶ್ರೀಕಂಠ ಅವ್ರ ಮಾತು ಅಂತಂದ್ರೆ ಇಡೀ ಕ್ಷೇತ್ರದಲ್ಲಿ ಹೈ ವೋಲ್ಟೇಜ್ ಇದೆ, ಕೊನೆಯದಾಗಿ ಮತದಾರರಿಗೆ ಏನು ಮಾಡ್ತಾರೆ?
ಪ್ರಜ್ಞಾವಂತ ಮತದಾರರು, ಇದು ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆ ಗೌರವ ಕೂಡ ಇದರಲ್ಲಿದೆ. ಕಾಂಗ್ರೆಸ್ನವರು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ನಮ್ಮ ಜಿಲ್ಲೆಗೆ ರಾಜಕೀಯ ಇತಿಹಾಸ ಇದೆ, ಭಾಳ ಮಹನೀಯರು ನಮ್ಮ ಜಿಲ್ಲೆನ ರೆಪ್ರೆಸೆಂಟ್ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ನಿರ್ಧಾರಗಳು, ನಮ್ಮ ಜಿಲ್ಲೆಯ ಧ್ವನಿ ಅಂದರೆ ಭಾಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲಿ ಮೊದಲಿಂದ ಅಭ್ಯಾಸ ಆಗಿರ್ತಕ್ಕಂಥದ್ದು. ಇವತ್ತು ಅನೇಕ ಕಾರಣಗಳಿಂದ ಅವೆಲ್ಲ ಒಂದಷ್ಟು ಕುಂಠಿತವಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಿಂದ ರೈತರ ಒಂದು ಆಯ್ಕೆ ಆಗಿರ್ತಕ್ಕಂಥ ಕುಮಾರಣ್ಣವ್ರು ಬಂದು ನಿಂತಿರೋದು ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನಾವು ಯಾರನ್ನ ಗೆಲ್ಸ್ಕೊಂಡಿದ್ದೀವಿ ಅನ್ನೋ ಪ್ರಶ್ನೆ ಬಂದಾಗ ಕುಮಾರಣ್ಣನ ಗೆಲ್ಸ್ಕೊಂಡಿದ್ದೀವಿ ಅಂತ ಹೇಳಕ್ಕೂ ಒಂದು ಸಂತೋಷ. ಇಡೀ ರಾಜ್ಯದಲ್ಲಿ ನಮಗೊಂದು ಒಳ್ಳೆಯ ಹೆಸರು ಬರುತ್ತೆ. ನಮ್ಮ ಜನ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಆ ನಿಟ್ಟಿನಲ್ಲಿ ಇದ್ದಾರೆ. Thank you.